PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಶತಮಾನ ಪೂರೈಸಿರುವ ಕುಣಿಗಲ್ ಟೌನ್ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆ ಇದೀಗ ನಡೆಯುತ್ತಿದ್ದು ರಂಗೇರುತ್ತಿದೆ. ಮತದಾರರು ತಪ್ಪದೇ ಬಂದು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸುವ ಮೂಲಕ ಉತ್ತಮರನ್ನು ಆಯ್ಕೆ ಮಾಡಿಕೊಳ್ಳಲು ಈ ಮೂಲಕ ಮನವಿ ಮಾಡಿಕೊಳ್ಳಲಾಗುತ್ತಿದೆ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಹಾಂ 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 ಬರ್ರಿ ಬರ್ರಿ. ಹಾಂ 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 ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ ಎಲ್ಲ. ಎಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ. ಏನೇನೋ ಕೈಗೆ ಕೊಡ್ತಾ ಇರೋದೆಲ್ಲ, ಏನೋ ಕೈಗೆ ಬೇರೆ ಕೊಡ್ತಾ ಇದ್ದೀರಲ್ಲಪ್ಪ. ರೋಡೆಲ್ಲ ಬ್ಲ್ಯಾಕ್ ಆಗೋಗ್ಬಿಡ್ತಾ ಐತಿ ಇಲ್ಲಿ, ಓಡಾಡಕ್ ಜನಕ್ಕೆ ತೊಂದರೆ. ಹಾಂ ಬರ್ರಿ. ಹಾಂ
ದಾರಿ ಬಿಡ್ರಿ, ರೋಡ್ಗೆ ನಿಂತ್ಕೋಬೇಡಿ, ದಾರಿ ಬಿಡ್ರಿ.
ಎಲ್ಲ ರೋಡ್ನೇ ಬ್ಲ್ಯಾಕ್ ಮಾಡ್ತಾ ಇದ್ರಲ್ಲಪ್ಪ. ಚುನಾವಣೆ ರೋಡ್ ಬ್ಲ್ಯಾಕು, ಸಾರ್ವಜನಿಕರಿಗೆ ಜಾಗ ಬಿಡ್ರಪ್ಪ. ಬೋರ್ಡೇ ಕಾಣಲ್ವಲ್ರಿ ಸಂಘದ್ದು.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.